ಈ ಕ್ಷೇತ್ರದ ಹಿನ್ನೆಲೆ ಏನು ಗುರುಗಳೇ?
ಇದು ಪೂರ್ವಜರ ಕಾಲದಿಂದ ನಮ್ಮ ಅಜ್ಜಿ, ನಮ್ಮ ತಂದೆಯವರು, ನಮ್ಮ ಚಿಕ್ಕಪ್ಪವರು ಮತ್ತು ಎಲ್ಲ ಮಾಡ್ತಾಯಿದ್ರು. ಆ ನಂತರ ನಾವು ಪೂಜೆ ನಮಗೆ ಅಮ್ಮನವರು ಅಪ್ಪಣೆಯ ಮೇರೆಗೆ ನಾನು ಇದನ್ನು ಸೇವೆ ಸಲ್ಲಿಸ್ಕೊಂಡು ಹೋಗ್ತಾ ಇದ್ದೀನಿ ನಾನು.
ಈ ಕ್ಷೇತ್ರದ ವಿಶೇಷತೆಗಳೇನು?
ಕ್ಷೇತ್ರದ ವಿಶೇಷತೆ ಅಂದರೆ ಕಬ್ಬಾಳಮ್ಮ ಅಂದ್ರೇ ಒಂದು ಕ್ಷೇತ್ರ, ಅದೇ ಒಂದು ಶಕ್ತಿ ಇದೆ. ಈ ಕಬ್ಬಾಳಮ್ಮ ಅಂತ ಹೆಸರಿದೆಯಲ್ವ, ಅದಕ್ಕೊಂದು ಇರುವಂಥ ಶಕ್ತಿನೇ ಈ ಕ್ಷೇತ್ರಕ್ಕೆ ಒಂದು ಮಹಿಮೆ ಅಂತ ನಾನು ಹೇಳ್ಬೋದು ನಾನು ನಿಮಗೆ.
ಈ ಕ್ಷೇತ್ರಕ್ಕೆ ಕೆಲವು ಜನಗಳು ಬರ್ತಾರೆ, ಬಸ್ ಐದು ಫ್ರೀ ಅಂದ್ಬಿಟ್ಟು ಹರಕೆ ಕಟ್ಬಿಡ್ತಾರೆ, ಹೊರ್ಟೋಗ್ತಾರೆ, ಅಪೂರ್ಣ ಆಗುತ್ತೆ, ಹರಕೆ ತೀರ್ಸಲ್ಲ, ಏನಿಲ್ಲ.
ಹ್ಞೂ ಇದೊಂದು ಇದೊಂದು ಒಳ್ಳೆ ಕ್ವಶನ್ ಕೇಳಿದ್ದೀರಾ.
ಅದ್ರ ಬಗ್ಗೆ ಏನು ಹೇಳ್ತೀರಾ? ಹ್ಞೂ
ಏಕೆಂದರೆ ಬಸ್ ಫ್ರೀ ಇದೆ ಅಂದ್ಬಿಟ್ಟು ಹೆಣ್ಮಕ್ಳುಗಳು ಸುಮಾರು ಜನ ಬರ್ತಾರೆ, ಹತ್ತು ರೂಪಾಯಿನವ್ರು ಇಪ್ಪತ್ತು ರೂಪಾಯಿನವ್ರು ಏನಿರುತ್ತೆ ಅವಶ್ಯಕತೆಯಾಗಿ ಅದನ್ನು ಹರಕೆ ಕಟ್ಬಿಟ್ಟು ಹೊಂಟೋಗ್ತಾರೆ. ಅದೇನಾಗುತ್ತೆ, ಅದು ಪೂರ್ವಜನ್ಮ ದೋಷಗಳಾಗಿ ಉಳ್ಕೊಂಡ್ಬಿಡುತ್ತೆ. ಅದು ಅದನ್ನು ಹರಕೆನ ತೀರ್ಸೋದು ಇಲ್ಲ.
ಹ್ಞೂ
ಅಟ್ಲೀಸ್ಟ್ ಅದು ಬಂದು ಏನಾಗಿದೆ ಅದು ಎತ್ತ ಅಂತ ಅದು ನೋಡೋದಿಲ್ಲ ಅವರು. ಅದನ್ನೇನಾಗುತ್ತೆ, ತಿರ್ಗಿ ಅವ್ರ ಕುಟುಂಬಕ್ಕೆ ಮಕ್ಕಳು ಮರಿಗೆಲ್ಲ ಪೂರ್ವದೋಷವಾಗಿ ಅದು ಹೋಗ್ತಾ ಇರುತ್ತೆ. ಅದು ಅದನ್ನು ಫಸ್ಟು ಹರಕೆ ಕಟ್ಟೋಕ್ಕೆ ಮುಂಚೆಗೆ ಅದನ್ನು ಏನು ಕಟ್ತಾ ಇದ್ದೀವಿ, ಹರಕೆ ಕಟ್ಟಿದ ಮೇಲೆ ಅದನ್ನು ಏನು ಪರಿಹಾರ ಮಾಡ್ಕೋಬೇಕು, ಅದನ್ನು ಏನು ಹರಕೆ ಮಾಡ್ಕೊಂಡಿರ್ತಾರೆ ಆ ದೇವಸ್ಥಾನಕ್ಕೆ ಅದು ತಲುಪಿಸೋದನ್ನು ಅದು ಫಸ್ಟು ಎಲ್ಲೇ ಹೋಗಲಿ, ಯಾವುದೇ ದೇವಸ್ಥಾನ ಆಗಲಿ, ನಮ್ಮದೇ ದೇವಸ್ಥಾನ ಅಂತಲ್ಲ, ಯಾವುದೇ ದೇವಸ್ಥಾನಕ್ಕೆ ಹೋದರೂ ಹರಕೆ ಮಾಡಿದ ಮೇಲೆ ಅದನ್ನು ಪರಿಪೂರ್ಣತೆಯಾಗಿ ಅದನ್ನು ಹರಕೆ ತೀರಿಸ್ಕೊಳ್ಳಿ ಅಂತ ನಾನು ಭಕ್ತರಿಗೆ ಮನವಿ ಮಾಡ್ಕೊತೀನಿ ನಾನು.
ಸರ್, ಇಲ್ಲಿ ನಾಗ ಸಂಚಾರ ಇದೆ ಅಂತಾರಲ್ಲ.
ಹರಕೆ
ಹಾಂ, ಸರ್ಪ ಸಂಚಾರ ಇದೆ. ಯಾಕೆ ಹಿಂದೆಗಡೆ ಅಮ್ಮನೂರು ಹುತ್ತ ಇದೆ, ಮತ್ತು ಇದು ಋಷಿಮುನಿಗಳು ತಪಸ್ ಮಾಡಿರುವಂಥ ಮಹಾಕ್ಷೇತ್ರ ಇದು ನಾನು ತಿಳ್ಕೊಂಡಂಗೆ. ಯಾಕೆಂದರೆ ಪೂರ್ವಜರಿಂದ ಮಾಡ್ಕೊ ಬಂದಿರೋದು, ನಮ್ಮ ಅಜ್ಜಿಯವರೆಲ್ಲ ಮಾಡ್ಕೊ ಬಂದಿರೋದ್ರಿಂದ ಅವರಿಂದ ನನ್ಗೆ ಒಲ್ದಿದೆ ಅಂತಂದರೆ, ನಾನೀಗ ನೆನ್ನೆ ಇವತ್ತು ನೆನ್ನೆ ಮೊನ್ನೆ ದೇವಸ್ಥಾನ ಕಟ್ಟಿ ಸೃಷ್ಟಿ ಮಾಡಿರುವಂಥ ದೇವರಲ್ಲ ಇದು, ಪೂರ್ವಜರಿಂದ ಬಂದಿರುವಂಥದ್ದು. ಮತ್ತು ಸರ್ಪ ಸಂಚಾರ, ಅವ್ರು ಯಾವಾಗ ಜ್ಞಾನ ಬರ್ತಾರೆ, ಅವ್ರು ಜನಗಳಿಗೆ ಸಾರ್ವಜನಿಕವಾಗಿ ಬರ್ತಾರೆ, ದರ್ಶನ ಕೊಡ್ತಾರೆ, ಹೋಗ್ತಾರೆ. ಅದನ್ನ ನೋಡೋದಕ್ಕೆ ಒಂದು ಭಾಗ್ಯ ಅಂತ ನನ್ನ ನನ್ನ ನಾನು ಸೇವೆ ಮಾಡ್ತಿರೋದಕ್ಕೆ ಮತ್ತು ಅದನ್ನ ನೋಡ್ತಾ ಇರೋದಕ್ಕೆ ನನ್ನ ಭಾಗ್ಯ ಅಂತ ತಿಳ್ಕೊಬೇಕು. ಭಕ್ತರು ಅದನ್ನು ನೋಡಿದ್ರೆ ಅವ್ರಿಗೆ ಸಕಲ ದರಿದ್ರವನ್ನು ಪರಿಹಾರ ಆಗುತ್ತೆ ಅವ್ರಿಗೆ, ನಾನು ತಿಳ್ಕೊಂಡಂಗೆ. ಈ ಕ್ಷೇತ್ರದ ಮಹಿಮೆನೇ ಹಾಗೆ.
ಗ್ರಾಮಸ್ಥರು ಹೇಳ್ತಾರೆ, ಇಲ್ಲಿ ಮೊದಲು ಹಳೆ ಮನೆ ಇತ್ತು, ಮನೇಲಿ ತೊಪ್ಪೆನೆಲ್ಲ ಸಾರಿಸ್ತಾ ಇದ್ರು ಒಂದು ಅಜ್ಜಿ, ಹುತ್ತಗಳು ರಾತ್ರಿ ಎಷ್ಟೇ ಸಾರಿಸಿದ್ರು ಬೆಳಿಗ್ಗೆ ಹುತ್ತ ಬಂದ್ಬಿಡೋದು ಅಂತ ಹೇಳ್ತಾ ಇದ್ರು. ಅದ್ರ ಬಗ್ಗೆ ಏನು ಹೇಳ್ತೀರಾ?
ಹೌದು, ಖಂಡಿತ. ಇದು ದೊಡ್ಡ ತುಂಬ ಕಂಬದಟ್ಟಿ ಮನೆ ಇದು. ಇದರಲ್ಲಿ ರಾತ್ರಿ ಎಲ್ಲ ಬೆ ಉತ್ತ ಬರೋದು, ಮತ್ತು ಬೆಳಗ್ಗೆಗೆ ನಾವು ಅದನ್ನು ಕಿತ್ತಾಕ್ಬಿಡ್ತಿದ್ರು ನಮ್ಮ ಅಜ್ಜಿ ನಮ್ಮ ತಾತ ಎಲ್ಲ. ಏನು ದಿನ ಹಿಂಗೆ ಬರ್ತಾ ಇದೆಯಲ್ಲ ಅಂತ ಸುಮಾರು ಒಂದು ಹದಿನೈದು ಇಪ್ಪತ್ತು ಹೊಸ್ಗಳಿದ್ದೆ ಇಲ್ಲೆಲ್ಲ ಮನೆ ಒಳಗಡೆ ಎಲ್ಲ ಫುಲ್ಲು. ಅದು ತುಂಬ ಸಮಸ್ಯೆ ಒಳಗಾಗ್ತಾ ಇತ್ತು. ಮತ್ತು ನಮ್ಮ ಪೂರ್ವಜರು ಏನಕ್ಕೆ ಹಿಂಗೆ ಆಗ್ತದೆ ಅಂತ ಅದನ್ನೆಲ್ಲ ವಿಚಾರಿಸಿ, ನಾಲ್ಕು ಜನ ಹತ್ರವೆಲ್ಲ ವಿಚಾರಿಸಿ ಅವರು ಕುಲದೇವತೆಗೆ ಹೋಗಿ ನಾನು ಕಬ್ಬಾಳ ಮೇಲೆ ನೆಲ್ಗೊಂಡಿದ್ದೀನಿ ಅಂತ ಅದನ್ನು ಹೇಳಿದ್ಮೇಲೆ ಅದನ್ನು ಪ್ರತಿಫಲವಾಗಿ ಇದನ್ನು ಪ್ರತಿಷ್ಠಾಪನೆ ಮಾಡಿ ನಮ್ಮ ಪೂರ್ವಜರದಿಂದ ನಾವು ಇಲ್ಲಿವರೆಗೂ ಮಾಡ್ಕೊಂಡು ಬರ್ತಾ ಇದ್ದೀವಿ.
ಹಾಂ ಸರ್, ಆ ವಿಶೇಷ ಪೂಜೆ ಆಷಾಢದಲ್ಲಿ ಇವಾಗ ವರ್ಧಂತಿ ಇದೆ, ಹೇಳಿ ಸರ್ ಅದು.
ಹೌದು, ಈ ಆಷಾಢದಲ್ಲಿ ಈ ಅಮಾಸೆಯಿಂದ ನೆಕ್ಸ್ಟ್ ಅಮಾಸೆವರೆಗೂ ಅಮ್ಮನವ್ರಿಗೆ ಪ್ರತಿ ವಾರನೂ ವಿಶೇಷ ಪೂಜೆ ಮತ್ತು ಅಲಂಕಾರ ಇರುತ್ತೆ, ಮಹಾಮಂಗಳಾರ ಮಹಾಮಂಗಳಾರತಿ ಇರುತ್ತೆ. ಭಕ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಅಮ್ಮನವರ ದರ್ಶನ ಪಡೆದು ಅಮ್ಮನ ಕೃಪೆಗೆ ಪಾತ್ರರಾಗಬೇಕೆಂದು ವಿನಂತಿ ಮಾಡ್ತೀನಿ.
ಹ್ಮ್.